ಎಂಟು ಗಂಟೆಗಳ ನೀರು ಶೇಖರಣೆ ಮಾಡಿ ಇಡುವುದಾಗೋದು ಬೇಡ. ನಮ್ಮ ಮನೆ ಮುಂದೆ, ಮನೆ ಹಿಂದು ಪ್ಲಾಸ್ಟಿಕ್ ಬಟ್ಲಲ್ಲಿ ಅಥವಾ ತೆಂಗಿನ ಚಿಪ್ನಲ್ಲಿ ಅಥವಾ ಟೈರ್ನಲ್ಲಿ ನೀರು ನಿಂತಿರ್ತವೆ. ನೀರು ನಿಲ್ಲದ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಸಾರ್ವಜನಿಕ ಜವಾಬ್ದಾರಿ ಇದೆ. ನಾವೇನಾದರೂ ನೀರು ನಿಂತಿದ್ದಾದರೆ ಅಲ್ಲಿ ಆ, ಸೊಳ್ಳೆ ಆ, ಮೊಟ್ಟೆಗಳನ್ನು ಹಾಕಿ ಲಾರ್ವಾ ಆಗಿ ಅವೇ ಸೊಳ್ಳೆಗಳಾಗಿ ಹೊರಹೊಮ್ಮುತ್ತವೆ. ಅದಕ್ಕೋಸ್ಕರ ಈ ಮುಂಜಾಗ್ರತಾ ಕ್ರಮ ತೆಗೊಳ್ಳಿ. ತಮಗೆ ಸ್ವಲ್ಪ ಆದರೂ ಬ ಸಂಶಯ ಬಂತು ಅಂದರೆ, ಜ್ವರ ಬಂತು ಅಂದರೆ, ತಲೆನೋವು ಬಂತು ಅಂದರೆ, ಮೊಣಕಾಲು ಮೊಣಕೈ ನೋವು ಬಂತು ಅಂದರೆ ದಯವಿಟ್ಟು ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡ್ಕೊಳ್ಳಿ. ಎಷ್ಟು ಬೇಗ ಆಸ್ಪತ್ರೆಗಳನ್ನು ನೀವು ಟೆಸ್ಟ್ ಮಾಡ್ಕೊಳ್ತೀರಿ, ಆ, ಅಷ್ಟು ಬೇಗ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಬೋದು. ಸೊ ತಾವೆಲ್ಲರೂ ಯಾರೂ ಗಾಬರಿ ಆಗ್ಬೇಡ್ರಿ. ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ದಾದ್ರೆ ನಿಜವಾಗ್ಲೂ ನಾವು ಡೆಂಗ್ಯೂನ ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಡ್ಬೋದು. ಆಯುರ್ವೇದ ಪ್ರ- ಪ್ರಕಾರದಲ್ಲಿ ಕೆಲವರು ಆ, ಆಯುರ್ವೇದ ನಿಯ ನಿಜವಾಗ್ಲೂ ಆಯುರ್ವೇದ ಟ್ರೀಟ್ಮೆಂಟ್ ತೊಗೊಂಡು ನಮ್ಗೇನು ಅಭ್ಯಂತರ ಇಲ್ಲ, ಅದನ್ನು ತಗೊಳ್ರಿ. ಆಮೇಲೆ ಕೆಲವೊಂದು ದೇಸಿ ಪದ್ಧತಿ, ಮನೆ ಪದ್ಧತಿ ಮಾಡ್ತಿರ್ತಾರೆ. ಪಪ್ಪಾಯ ಹಣ್ಣು ತಿನ್ನೋದಾಗಲಿ ಅಥವಾ ದಾಳಿಂಬೆ ಹಣ್ಣು ತಿನ್ನೋದಾಗಲಿ, ಅದು ಮಾಡಬೇಡ ಅಂತ ನಾನು ಅನ್ನೋದಿಲ್ಲ, ಅದು ಮಾಡಿರಿ. ಒಳ್ಳೆಯ ಆಹಾರ ತಿಂಡಿ, ಕಾಸು ಹೆಚ್ಚು ನೀರನ್ನು ಕೊಡ್ರಿ. ಅದ್ರ ಜೊತೆಯಾಗಿ ನಮ್ಮ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ನಾನು ವಿನಂತಿ ಮಾಡ್ತೀನಿ. ಮನೆ ಮನೆಗಳು ಹೋಗಿ ಲಾರ್ವಾ ಸರ್ವೆನ ಮಾಡ್ತಾ ಇದ್ದಾರೆ. ಸೋರ್ಸ್ ರಿಡಕ್ಷನ್ ಎಲ್ಲಿದೆ ಹೋಗಿ ಲಾರ್ವಾ ಸರ್ವೆ ಮನೆ ಮನೆಗೆ ಹೋಗಿ, ಅದು ಸ್ವಚ್ಛ ನೀರಲ್ಲೇ ಬೆಳೆಯುವಂಥ ಒಂದು ಆ, ಲಾ ಇದು ಮಸ್ಕಿಟೋ. ಅದಕ್ಕೋಸ್ಕರ ಅಲ್ಲಿ ಮೊಟ್ಟೆ ಇಡುವಂಥ ಚಾನ್ಸ್ ಇರ್ತವೆ. ಅಲ್ಲಿ ಹೋಗಿ ಮನೆ ಮನೆಗೆ ಸರ್ವೆ ಮಾಡಿ ನೀರನ್ನು ಸ್ವಚ್ಛ ಮಾಡೋದು, ಡ್ರೈ ಡೇ ಅಂತ ಮಾಡೋದಾಗಲಿ, ನೀರಿನೆಲ್ಲ ನೋಡ್ಕೊಳ್ಳೋದಾಗಲಿ, ಇಷ್ಟು ಮಾಡಿದ್ದಾದರೆ ನಾವು prevention is better than cure. ಆ ಸೊಳ್ಳೆಗಳು ಉತ್ಪನ್ನ ಆಗೋದಿಲ್ಲ, ಅಲ್ಲನ್ನು ಕಡಿಮೆ ಮಾಡ್ಬೋದು. ಅದು ಮೀರಿಯಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಆ, ನಾವು ಹತ್ತು ಬೆಡ್ಗಳನ್ನು ಮೀಸಲಿಟ್ಟಿದ್ವಿ. ಇನ್ ಕೇಸ್ ಯಾವುದಾದ್ರೂ ಡೆಂಗ್ಯೂ ಪ್ರಕರಣಗಳು ಬಂದಿದ್ದಾದರೆ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸಂಪೂರ್ಣ ಸ- ಸಜ್ಜ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಹತ್ತು ಬೆಡ್ಗಳು, ಅಲ್ಲಿ I C U ಇದೆ, ವೆಂಟಿಲೇಟರ್ ಇದೆ. ಅದ್ರ ಜೊತೆಗೆ ಅಂತ ಬೇಕಾಗುವಂಥ ಆ, ನಾವು ಟೆಸ್ಟ್ ಕೂಡ ನಾನು ಎನ್ ಎಸ್ ಒನ್ ಟೆಸ್ಟ್ ಆಗಲಿ ಅಥವಾ I G M test ಆಗಲಿ ಫ್ರೀಯಾಗಿ ತಪಾಸಣೆ ಮಾಡ್ತಾ ಇದ್ದೀವಿ. ಆ, ಸಂಪೂರ್ಣವಾಗಿ ಎಷ್ಟು ಪೇಷಂಟ್ ಬಂದರೂ ಕೂಡ ಟೆಸ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ವಿ. ಈಗಾದರೂ ಯಾವುದಾದ್ರೂ ರೋಗಿಗಳು ಜ್ವರ ಅಂತ ಬಂದರೆ ಅವ್ನು ಟೆಸ್ಟ್ ಮಾಡ್ತಾ ಇದ್ವಿ. ಆ, ಆ ರೋಗಿಗಳು ಏನಾದರೂ ಡೆಂಗ್ಯೂನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಬ ಡೆಂಗ್ಯೂ ಪಾಸಿಟಿವ್ ಬಂತಂದ್ರೂ ಕೂಡ ಅದು ತನ್ನಷ್ಟೇ ಬಂದು ಕೆಮ್ಮ, ನೆಗಡಿ, ಜ್ವರ ಅಂತ ಬರ್ತದೆ. ಇದರಲ್ಲಿ ಮುಖ್ಯವಾಗಿ ನಾವು ಬ್ರೇಕಿಂಗ್ ಡಿಸೀಸ್ ಅಂತ ಹೇಳ್ತೀವಿ. ಬೋನ್ ಬ್ರೇಕಿಂಗ್ ಅಂದರೆ ಅಷ್ಟು ಮೊಣಕಾಲು ಮೊಣಕೈ ಹಿಡಿದು ಬಿಡ್ತವೆ, ನಿಲ್ಲಕ್ಕೆ ಬರೋದಿಲ್ಲ. ಪೆರಿ ಆರ್ಬಿಟಲ್ ಪೇನ್ ಅಂತ ಹೇಳ್ತೀವಿ. ಕಣ್ಣಿನ ಸುತ್ತ ಹೆಡೇಕ್ಸ್ ಭಾಳ ಜಾಸ್ತಿ ಇರ್ತದೆ. ಅಂಥವೇನು ಭಾಳಷ್ಟು ರೋಗಿಗಳು ತಮ್ಮಷ್ಟಕ್ಕೆ ತಾವೇ ಟ್ರೀಟ್ಮೆಂಟ್, ಸಿಂಪಲ್ ಟ್ರೀಟ್ಮೆಂಟ್ದಿಂದ ಆರಾಮಾಗಿ ಹೋಗ್ತಾ ಇದ್ದಾರೆ. ಇಂಥದ್ರಲ್ಲಿ ಒಂದು two to three percent patient ನಾವು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂಥ ಪೇಷಂಟ್ ಅಡ್ಮಿಟ್ ಆದರೂ ಕೂಡ ಆ ರೋಗಿಗಳಿಗೆ ನಾವು ಪ್ಲೇಟ್ಲೆಟ್ ಕೊಡಬೇಕಾಗುತ್ತೆ. ಆ ಪ್ಲೇಟ್ ನಮ್ಮ ಬ್ಲಡ್ ಬ್ಯಾಂಕ್, ಬ್ಲಡ್ ಸೆಂಟರ್ನಲ್ಲಿ ವ್ಯವಸ್ಥೆ ಮಾಡಿ ಪ್ಲೇಟ್ಲೆಟನ್ನು ಸಫಿಷಿಯೆಂಟ್ ಆಗಿ ನಾವು ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿ ಸಫಿಷಿಯೆಂಟ್ ಆಗಿ ಪ್ಲೇಟ್ಲೆಟನ್ನು ಈ ಆ, ವ್ಯವಸ್ಥೆ ಮಾಡಿದ್ದೀವಿ. ಯಾವುದೇ ರೋಗಿಗಳು ಬಂದರೆ ಸಂಪೂರ್ಣವಾಗಿ ಪ್ಲೇಟ್ಲೆಟ್ ಕೊಡೋದು ವ್ಯವಸ್ಥೆ ಆಗಲಿ, ಆ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡೋದು ವ್ಯವಸ್ಥೆ ಆಗಲಿ. ನಮ್ಮ ವೈದ್ಯರಿಗೆ ನಿನ್ನೆ ಕೂಡ ನಾವು ವೈದ್ಯಾಧಿಕಾರಿಗಳ ಮೀಟಿಂಗ್ ಮಾಡಿದ್ವಿ, ಸೊ ನರ್ಸಿಂಗ್ ಆಫೀಸರ್ ಮೀಟಿಂಗ್ ಮಾಡಿದ್ವಿ, ನಮ್ಮೆಲ್ಲ ಸೂಪರ್ವೈಸರ್ ಮೀಟಿಂಗ್ ಮಾಡಿ ಎಲ್ಲರಿಗೂ ಸನ್ನದ್ಧರಾಗುವಂಥವ್ರಿಗೆಲ್ಲ ನಾವು ಈಗಾಗಲೇ ಹೇಳಿದ್ವಿ. ಎಲ್ಲ ವೈದ್ಯರು, ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು ಕೂಡ ಸಂಪೂರ್ಣವಾಗಿ ಸನ್ನದ್ಧರಾಗಿದ್ದಾರೆ. ಯಾವುದೇ ರೋಗಿಗಳು ಬಂದರೆ ಸಂಪೂರ್ಣವಾಗಿ ನಾವು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ಳೋದಪ್ಪ ಅಂತಂದರೆ, ದಯವಿಟ್ಟು ನಾವು ನಿಮಗೇನಾದರೂ ಜ್ವರ ಬಂತು ಅಂದರೆ, ಮೊಣಕಾಲು ಮೊಣಕೈ ನೋವು ಬಂತು ಅಂದರೆ, ಅಥವಾ ತಮಗೇನಾದರೂ ತಲೆನೋವು ಬಂತು ಅಂದರೆ, ತಲೆ ಸುತ್ತದಾಗಿ ಬಂತು ಅಂದರೆ, ಇಂಥವು ಇಮಿಡಿಯೇಟ್ಲಿ ನಮ್ಮ ಆಸ್ಪತ್ರೆಗೆ ಬನ್ನಿ. ಇಲ್ಲಿ ಟೆಸ್ಟ್ ಮಾಡ್ಕೊಳ್ಳಿ. dengue ಟೆಸ್ಟ್ ಇದೆ, dengue ಟೆಸ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಯಾಗಿ dengue ಟೆಸ್ಟ್ ಪಾಸಿಟಿವ್ ಬಂದರೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅಂತ ರೋಗ ಉಲ್ಬಣ ಐತಂದ್ರೆ ನಾವು ಅಡ್ಮಿಟ್ ಮಾಡುವಂಥ ಮಾಡಿದೀವಿ. ಸೊ ಯಾರೂ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ, ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳ್ರಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿ ಮಾಡ್ಕೊಳ್ತೀನಿ.